मधुर अजीब वो चली गई। गिली गई। कमाई दी नीचता। गिली गला बका। कमाई दी नीचता। गिली गला बका। गिली कर्नाटक गिली गई। जय। गुरुत्वाकर्षण गिली गई। जय। गिली कर्नाटक को जोड़ते गिली गई। जय। डीएसपी टीम गिली गई। जय। अंडे लगने तो गिली गई। जय। दूध लगने तो गिली गई। जय। ಎಲ್ಲ ಕೆಎಸ್ಆರ್ಟಿಸಿ ಬಂಧುಗಳಲ್ಲಿ ಕೈ ಮುಗಿದು ಕೇಳ್ಕೊಳ್ಳೋದೇನಂದ್ರೆ ನಮ್ಮ ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕು ಧರ್ಮಪುರದ ನಮ್ಮ ಸಹೋದರ ಈ ಮಣ್ಣಿನ ಮಗ ಗಿಲ್ಲಿ ನಟ ಅವರು ಫೈನಲ್ ಹಂತಕ್ಕೆ ಬಂದಿದ್ದಾರೆ ಈ ತನಕ ಓಟ್ ಹಾಕೊಂಡು ಕಾಪಾಡ್ಕೊಂಡು ಬಂದಿದೀರ ಇವತ್ತಿ ಈ ತನಕ ನೀವು ಹಾಕಿರೋ ಓಟ್ ಅವ್ರ ಮಿಡ್ ಡೆವಿಕ್ಷನ್ ಇಂದ ಕಾಪಾಡುತ್ತೆ ನಾಳೆ ಅವರು ಕಪ್ ತಗೊಂಡ್ ಬರಬೇಕು ಅಂದ್ರೆ ಬುಧವಾರ ಹೋಟ್ಲಿಗೆ ಓಪನ್ ಆಗುತ್ತೆ ದಯಮಾಡಿ ತೊಂಬತ್ತೊಂಬತ್ತು ಓಟ್ ಯಾರಿಗೂ ಹಂಚಿಕೆ ಮಾಡಲಾರದೆ ಗಿಲ್ಲಿ ಅವ್ರಿಗೊಬ್ಬರಿಗೇನೆ ಓಟ್ ಹಾಕೊಟ್ಟು ನೀವು ಮತ್ತೆ ನಿಮ್ಮ ಸ್ನೇಹಿತರೆಲ್ಲರೂ ಎಲ್ಲ ಕಲಿತ ವಿದ್ಯಾರ್ಥಿ ವಿದ್ಯಾವಂತರು ಸುತ್ತಿದ್ದೇವರವ್ರಿಗೆ ಹೇಳ್ಕೊಟ್ಟು ತೊಂಬತ್ತೊಂಬತ್ತು ಓಟ್ನ ನಮ್ಮ ಗಿಲ್ಲಿಗೆ ಹಾಕ್ಸೋ ಮುಖಂತ್ರ ಮಂಡ್ಯ ಜಿಲ್ಲೆಯ ಬಿಗ್ ಬಾಸ್ ಆಗಿ ಅವರು ಪ್ರಮೋಟ್